ಲೋಕಸಭೆ ನಂತರ ಸರ್ಕಾರ ಬೀಳುತ್ತೆ, 56 ಜನ ಶಾಸಕರ ಸಚಿವರು ರೆಡಿಯಾಗಿದ್ದಾರೆ ಕೇಂದ್ರ ನಾಯಕರ BJP ನಾಯಕರ ಜೊತೆ ಅಂತ.
ಬೀಳ್ಬೋದ್ರಿ, ಸಂಪರ್ಕದಲ್ಲಿ ಇದ್ದಾರೆ. ಈ ಸರ್ಕಾರ ಬೀಳೋದು ಗಚ್ಚಿ. ಯಾಕಂದ್ರೆ ಅವರಿಗೆ ಏನೂ ಉತ್ಪನ್ನ ಇಲ್ಲ, MLAಗಳಿಗೆ ಉತ್ಪನ್ನ ಅಂದ್ರೇನು ಡೆವಲಪ್ಮೆಂಟ್ ಇಲ್ಲ, ರೊಕ್ಕ ಕೊಡ. ಮೊನ್ನೆ ಒಬ್ರು ನನಗೆ ಆ ಕಡೆ ಭಾಗದವರು, ಯಾವುದು ತುಮಕೂರು ಜಿಲ್ಲಾದ ಒಬ್ಬ ಶಾಸಕರು ನನಗೆ ಭೇಟಿಯಾಗಿದ್ದರು, Congress ನವ್ರು, ಭಾಳ ಸೀನಿಯರ್ ಮೋಸ್ಟ್. ಅವ್ರು ಹೇಳಿದ್ರು, ಏನು ಯತ್ನಾಳ್ರಿ, ನಮ್ಮ ಸರ್ಕಾರ ಹೇಳೋದು ಬರೀ ಗ್ಯಾರಂಟಿ ಹೇಳ್ತಾರೆ, ಒಂದು ವರ್ಷದಿಂದ ಒಂದು 10 ಕೋಟಿ ಸಹಿತ ನಮ್ಮ ಡೆವಲಪ್ಮೆಂಟ್ ಬಂದಿಲ್ಲ, ರಸ್ತೆ ಇಲ್ಲ, ನೀರಿಲ್ಲ, ಕಾಮಗಾರಿ ನಡೆದಿಲ್ಲ, ನಮ್ಗೆ ನಮ್ಮ ಭಾಳ ಈ ಸರ್ಕಾರದ ಬಗ್ಗೆ ಭಾಳ ನಾವು ಅಪ್ಸೆಟ್ ಇದೀವಿ ಅಂತ. ಅದಕ್ಕೆ ಈ ಸರ್ಕಾರ ಅವ್ರವ್ರ ಜಗಳದಿಂದ ಹೋಗ್ತೈತೆ ರೀ, ನಾವೇನು BJP ಹೋಗಿ ಪ್ರಯತ್ನ ಮಾಡೋದು ಬೇಕಾಗಿಲ್ಲ. ಆರ್ ಅದೇನ
ಅಲ್ಲ ಸರ್, ಮತ್ತೆ ಮುಂಬೈನಲ್ಲಿ ಏನೋ ಆಕ್ಟಿವ್ ಆಗೈತಿ, ನಿಮ್ಮವರು ಇಲ್ಲಿಂದ ಕರ್ಸಿ ಮೀಟಿಂಗ್ ಎಲ್ಲ ಆಗ್ತಾ ಇದೆ ಅಂತ ಸುದ್ದಿ.
ಏನೇನೋ ನಡೀತಿರ್ತಾವ್ರಿ, ಏನೋ ಗುರ್ತಾಗೋದಿಲ್ಲ ರೀ ಅವು.
ಹೌದಾ?
ನೀವು ಲೀಡರ್ ಇದ್ದೀರಿ ಸರ್, ನಿಮ್ಮನ್ನು
ಅಲ್ಲ,
ರೈಟ್, ಅಮರ್ನಾಥ್ ಪಾಟೀಲ್
ನಡೀತಿರ್ತಾವ, ಇಲ್ಲ ನಾನು ನಡೀತಿರ್ತಾವ. ಹಾಂ, ನಾ ಏನು ಇಲ್ಲ ಅಂತ ಹೇಳೋದಿಲ್ಲ.
ಮಗಲಿ ಅವ್ರೆ
ನಿಮ್ಗೇನ್ ಚಾರ್ಜ್ ಕೊಟ್ಟಿದ್ದಾರೆ ಸರ್ ಅವರು?
ಯಾರಿದ್ದಾರೆ ಸರ್ ಈಗ ಮುಂಬೈಯಲ್ಲಿ ನಿಮ್ಮ?
ಇಬ್ಬರು ತಯಾರಾಗ್ಯಾರ, ಒಬ್ಬ ಏಕನಾಥ್ ಶಿಂದೆ, ಒಬ್ಬ ಅಜಿತ್ ಪವಾರ್.
ಅಲ್ಲ, ಇಲ್ಲಿನವರೇ ಇದಾರ?
ಅವರೇ ಒಬ್ಬ ಇಬ್ಬರು ಉತ್ತರ ಕರ್ನಾಟಕದವ್ರು ಅದಾರ. ಅವರಿಬ್ಬರು ನಮ್ಮ ಜೋಡ ಮಾತಾಡ್ಯಾರ. ಮತ್ತೆ ಏನು ಬೇಕು ರೀ?
ಎಷ್ಟ್ ಜನ ಮಾತುಕತೆ ಆ ಥರ?
ಅಲ್ಲಿ ನಿಮ್ಗೇನ್ ಜವಾಬ್ದಾರಿ ಇದೆ ಅಂತ ಕರ್ಕೊಂಡು ಹೋಗೋದು
ನಾವೇನು ಜವಾಬ್ದಾರಿ ಇಲ್ಲರಪ್ಪ, ನಾವು ಬೇಜವಾಬ್ದಾರಿ.
ಒಂದೆರಡು ಮಾತಾಡೋಣ.
ಅಮರನಾಥ್ ಮಾತಾಡಿಲ್ರಿ, ನಮ್ಮ ಅಭ್ಯರ್ಥಿಗಳು ಮಾತಾಡ್ತಾರೆ.
ಇಲ್ಲ, ನಮ್ಮ ಪರವಾಗಿ ನೀವು ಮಾಡಿದ್ರೆ ಸಾಕು. ಮತ್ತೆ
ಈ ಎಲ್ಲ ಹೇಳೇನ್ರಿ, ಹೆಚ್ಚು ಪ್ರಶ್ನೆ ಕೇಳಿದವರು, ಹೆಚ್ಚು ಆ್ಯಕ್ಟಿವ್ ಇದ್ದವರು, ನಮ್ಮದೇ ಅವ್ರದ್ದೇ ಕಾಂಪಿಟೇಷನ್ ಇರ್ತಿದ್ದು.
ಹೇಳ್ಯಾರ ಹೇಳ್ಯಾರ, ನೀವು ಐನ್ ಪ್ರಜ್ವಲ್ ಟೈಮಿಗೆ ಬಂದಿರಿ.
ಈ ಪ್ರಜ್ವಲ್ ಟೈಮಿಗೆ ಯಾಕೆ ಬರ್ಬೇಕು ನೀವು? ನಾವು ಪ್ರಜ್ವಲ್ ಮುಗಿಸಿ ರೇವಣ್ಣ ಚಾಲು ಮಾಡೋರಿದ್ರು ನೀವು ಬರ್ಬೇಕು.
ನಮ್ಮ ಮಾರ್ಗದರ್ಶಕರು ಸರ್ ಸದನದಲ್ಲಿ.
ಎಲ್ಲ ಪಾಪ ಒಳ್ಳೆ ಕೆಲಸ ಮಾಡಿ
ಹೇಳ್ಯಾರ, ಎಲ್ಲ ಹೇಳ್ಯಾರ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಪೀಲ್ ಮಾಡ್ಬಿಡಿ ಸರ್.
ಅಲ್ಲ, ಪೇಷನ್ಸ್ ಅದ ಅಲ್ಲ ಸರ್ ಬಳತ.
ಬೆಸ್ಟ್, ಪರ್ಫೆಕ್ಟ್.
ಇವತ್ತಿನ ಪಕ್ಷದ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಂಥ ಈ ಒಂದು ಮಾಧ್ಯಮ ಗೋಷ್ಠಿಯ ಒಂದು ನೇತೃತ್ವ ವಹಿಸಿ ಸಾಕಷ್ಟು ವಿಚಾರಗಳನ್ನು, ವಿಶೇಷವಾಗಿ
ಆರಾಮದಿರಲ್ಲ.
ಇವತ್ತು ಈ 3ನೇ ಜೂನಿಗೆ ನಡೆಯುವ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ವಿಧಾನ ಪರಿಷತ್ ನಡೆಯುವ ಚುನಾವಣೆ, ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ನನ್ನ ಮತಯಾಚನೆಗೆ ಬಂದಂಥ ನಮ್ಮೆಲ್ಲರ ಧೀಮಂತ ನಾಯಕರು, ಮಾರ್ಗದರ್ಶಕರು, ವಿಶೇಷವಾಗಿ ವಿಧಾನ ಪರಿಷತ್ನಲ್ಲಿ ನಾನು ಅವಾಗ ಆಯ್ಕೆಯಾಗಿ ಹೋದಾಗ ನಮಗೆಲ್ಲ ರೀತಿಯಿಂದ ಅಲ್ಲಿನ ರೂಲ್ಸ್ ಆ್ಯಂಡ್ ಪ್ರೊಸೀಜರ್ಸ್ ಬಗ್ಗೆ, ಅಲ್ಲಿನ ಪ್ರಶ್ನೆ ಕೇಳೋಂಥದ್ದು ಪದ್ಧತಿ ಬಗ್ಗೆ ಎಲ್ಲದಕ್ಕೂ ಕೂಡ ಬಹಳ ಒಬ್ಬ ಹಿರಿಯ ಗುರುಗಳಾಗಿ ನಮ್ಮನ್ನು ಮಾರ್ಗದರ್ಶನ ಮಾಡಿದಂಥ ಶ್ರೀಯುತ Basangouda Patil Yatnal ಮತ್ತು ನಮ್ಮ ಮಹಾನಗರ ಜಿಲ್ಲೆಯ ಕ್ರಿಯಾಶೀಲ ಅಧ್ಯಕ್ಷರು, ಯುವ ನಾಯಕರು ಆದಂಥ ಶ್ರೀಯುತ ಚಂದು ಪಾಟೀಲ್ಜಿರವರೇ ಮತ್ತು ನಮ್ಮ ಮಾಜಿ ಮಂತ್ರಿಗಳು ಆತ್ಮೀಯರಾದಂಥ ಬಾಬುರಾವ್ ಚವ್ಹಾಣ್ಜಿರವರೇ, ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು ಅಶೋಕ್ ಬಗ್ಲಿಜಿರವರೇ, ಲಿಂಗರಾಜಣ್ಣ ಬಿರಾದಾರ್ರವರೇ, ಮತ್ತು ಭಾಗೀರಥಿ ತಾಯಿ ಗುನ್ನಾಪುರವರೇ, ಮತ್ತು ನಮ್ಮ ಭಾಳ ಕ್ರಿಯಾಶೀಲ ನಮ್ಮ ತಂಗಿ ಸೋದರಿ ಸುಜ್ಞಾನಿ ಅವರೇ ಮತ್ತು ಮಾಧ್ಯಮ ಸ್ನೇಹಿತರೆ, ತಲುಪ್ತಾ ಇದ್ದೀವಿ 3ನೇ ತಾರೀಕಿನ ಮತದಾನದತ್ತ ದಾಪುಗಾಲು ಹಾಕಿ ಬಂತು. ಈಗ 2 ದಿವಸ ಮಧ್ಯದಲ್ಲಿ ಉಳೀತು. ಇವತ್ತು ಮತ್ತೊಮ್ಮೆ ತಮ್ಮ ಮೂಲಕ ನಾನು ಎಲ್ಲ ಪದವೀಧರರಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ಇದು ಒಂದು ಪ್ರತಿಷ್ಠಿತ ಕ್ಷೇತ್ರ, ಭಾಳ ಪವಿತ್ರ ಕ್ಷೇತ್ರ. ಇದರ ಘನತೆಯನ್ನು ಇವತ್ತು ತಾವು ಹೆಚ್ಚಿನ ಮತದಾನ ಮಾಡುವಲ್ಲಿ ಇದರ ಘನತೆಯನ್ನು ಕಾಪಾಡಬೇಕು. ಮತ್ತು ವಿಶೇಷವಾಗಿ ತಮ್ಮ ಮೂಲಕ, ತಮಗೆ ಮತ್ತು ತಮ್ಮ ಮೂಲಕ ಈ ಚುನಾವಣೆಯಲ್ಲಿ ನನ್ನ ಕ್ರಮ ಸಂಖ್ಯೆ 1 ಪ್ರಾಶಸ್ತ್ಯ ಮತ, ಮೊದಲನೇ ಪ್ರಾಶಸ್ತ್ಯ ಮತ ನೀಡಿ ನನ್ನನ್ನು ಆಶೀರ್ವಾದ ಮಾಡಬೇಕನ್ನುವಂಥ ವಿನಂತಿಯನ್ನು ನಾನು ಮೊದಲನೇದಾಗಿ ಮಾಡ್ಕೋತೀನಿ. ಈಗಾಗಲೇ ಸ್ನೇಹಿತರೆ, ತಮಗೆಲ್ಲ ತಿಳಿದ ಹಾಗೆ ನನ್ನ ಸಾರ್ವಜನಿಕ ಜೀವನ ಬಹುಶಃ ನಿಮ್ಮೆಲ್ಲರ ಎದುರುಗಡೆ ತೆರೆದಿಟ್ಟ ಪುಸ್ತಕದಂತಿದೆ. ಕಳೆದ 23-24 ವರ್ಷದಿಂದ ಬೇರೆ ಬೇರೆ ಸಾರ್ವಜನಿಕ ಜೀವನದಲ್ಲಿ ಸಿಕ್ಕಂಥ ಅವಕಾಶಗಳನ್ನು, ಉದಾಹರಣೆಗಾಗಿ ಹೈದರಾಬಾದ್ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷನಾಗಿ, ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷನಾಗಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ, HKDB chairman ಆಗಿ ಕೂಡ ಈ ಕಲ್ಯಾಣ ಕರ್ನಾಟಕದ ಒಂದು ಕಲ್ಪನೆ, ಪ್ರಾದೇಶಿಕ ಅಸಮತೋಲನೆ ನಿವಾರಣೆ ಆಗಬೇಕು. ನಾವು ಕೂಡ ರಾಜ್ಯದ ಇತರ ಪ್ರದೇಶದ ಜೊತೆ ನಮ್ಮ ಭಾಗದ ಪದವೀಧರರು, ನಮ್ಮ ಯುವಕರು ಎಲ್ಲ ರೀತಿಯಿಂದ ಸನ್ನದ್ಧರಾಗಿ ಅವರ ಜೀವನ ಉಜ್ವಲ ಭವಿಷ್ಯದತ್ತ ಹೋಗ್ಬೇಕನ್ನುವಂಥ ಕಂಡಂಥ ಒಬ್ಬ ಸಾಮಾಜಿಕ ಕಾರ್ಯಕರ್ತ. ಆ ನಿಟ್ಟಿನಲ್ಲಿ ಸಿಕ್ಕಂಥ ಸಂದರ್ಭಗಳು ಇವತ್ತಿದ್ರು ಅವರು ಆ ಸಂದರ್ಭದಲ್ಲಿ ಕೇಂದ್ರದ ಮಂತ್ರಿ ಇದ್ದರು. ನಮ್ಮ ಎಲ್ಲರ ಶ್ರದ್ಧೆಯ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಂದಿನ ಕೇಂದ್ರದ ರೈಲ್ವೆ ಮಂತ್ರಿಗಳಾದಂಥ ಶ್ರೀಯುತ ಬಸನಗೌಡ ಯತ್ನಾಳ್ಜಿ ಅವರು, ಅವ್ರ ಹತ್ರ ಕೂಡ ನಿಯುಕ್ತಿ ತೆಗೆದುಕೊಂಡು ಹೋಗಿದ್ದೀವಿ. ಇವತ್ತು ಹೇಳೋ ತಾತ್ಪರ್ಯ ಇಷ್ಟೇ, ಯಾವಾಗ ಯಾವಾಗ ಅವಕಾಶಗಳು ಸಿಕ್ಕಿದಾವೆ ಅವಾಗವಾಗ ಭಾಳ ಪ್ರಾಮಾಣಿಕವಾಗಿ ಭಾಳ ನಿಷ್ಠೆಯಿಂದ ಈ ಭಾಗದ ಸರ್ವತೋಮುಖ ಬೆಳವಣಿಗೆಗಾಗಿ ನನ್ನದೇ ಆದಂಥ ಒಂದು ಯೋಜನೆಗಳನ್ನು, ನನ್ನದೇ ಆದಂಥ ಕೆಲವು ಗುರಿಗಳನ್ನು ಇವತ್ತು ಸಮಾಜದ ಎದುರುಗಡೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಎದುರುಗಡೆ ಇಡುವಂಥ ಪ್ರಯತ್ನ ಮಾಡಿದ್ದೀನಿ. ಇವತ್ತು ವಿಧಾನ ಪರಿಷತ್ ಸದಸ್ಯನಾಗಿ ಕೂಡ 2012ರಿಂದ 18ರವರೆಗೆ ಈ ಭಾಗದ ಎಲ್ಲ ಇವತ್ತು ವಿಶೇಷವಾಗಿ ನಾನಂತೂ ಇವತ್ತು ಏನಾದರೂ ಸ್ವಲ್ಪ ಕಾರ್ಯ ಮಾಡುವಲ್ಲಿ ಸ್ವಲ್ಪ ಯಶಸ್ಸು ಸಿಕ್ಕಿದಪ್ಪ, ಏನೋ ಪ್ರಸ್ತಾವನೆಗಳನ್ನು ಸಲ್ಲಿಸಿದ್ದೀನಿ, ಪ್ರಶ್ನೆಗಳನ್ನು ಕೇಳಿದ್ದೀನಿ ಅನ್ನೋಂಥದ್ದು ಎಲ್ಲಾದರೂ ಇದ್ದರೆ ಅದರಲ್ಲಿ ಮಾಧ್ಯಮದ ಸ್ನೇಹಿತರ ಕೊಡುಗೆ ಕೂಡ ಇದೆ ಅನ್ನುವಂಥದ್ದು ಕೂಡ ನಾನು ಮರ್ತಿಲ್ಲ. ಯಾಕಂದರೆ ನನಗೆ ಎಲ್ಲ ರೀತಿಯಿಂದ ಮಾರ್ಗದರ್ಶನ ಮಾಡಿದಂಥ ನಾಯಕರ ಜೊತೆ ತಾವು ಕೂಡ ಇದ್ದೀರಿ. ಹೀಗಾಗಿ ಆ ಸಂದರ್ಭದಲ್ಲಿ ವಿಶೇಷವಾಗಿ ನನ್ನ ಕೆಲವು ಆದ್ಯತೆ ವಿಚಾರಗಳಿದ್ದು, 371J ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಬೇಕು, ಮತ್ತು ಅದರ ಅಡಿಯಲ್ಲಿರುವಂಥ ಮೀಸಲಾತಿಗಳನ್ನು ನಮ್ಮ ಈ ಭಾಗದ ಯುವಕರಿಗೆ ಇವತ್ತು ಸರ್ಕಾರಿ ಅರೆ ಸರ್ಕಾರಿ ಇಲಾಖೆಗಳಲ್ಲಿ ಇರುವಂಥ ದೊಡ್ಡ ಪ್ರಮಾಣದ ಖಾಲಿ ಹುದ್ದೆಗಳು ಭರ್ತಿ ಆಗಬೇಕು, ಇಂಥ ಹೋರಾಟಗಳನ್ನು ಮಾಡಿದ್ದು. ಇವತ್ತು ಶಿಕ್ಷಣ ಕ್ಷೇತ್ರದ ಅಮೂಲಾಗ್ರ ಬದಲಾವಣೆ ತರಲುವಂಥ ನಿಟ್ಟಿನಲ್ಲಿ ಹತ್ತತ್ತು ದಿವಸ ಅಹೋರಾತ್ರಿ ಧರಣಿಗಳನ್ನು ಮಾಡಿದ್ದು. ಈ ನಿಟ್ಟಿನಲ್ಲಿ ನ್ಯೂ ಪೆನ್ಷನ್ ಸ್ಕೀಮ್ ಬದಲಿ ಓಲ್ಡ್ ಪೆನ್ಷನ್ ಸ್ಕೀಮಿಗೆ ಹೋಗ್ಬೇಕನ್ನೋಂಥ ಒತ್ತಡ, ಇಂಥ ಹತ್ತು ಹಲವಾರು ಆಯಾಮಗಳಲ್ಲಿ ರೈತರ ಹೋರಾಟ, ಮತ್ತು ಈ ಕಾಲ್ಪನಿಕ ವೇತನಗಳು ಇರ್ಬೋದು, ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಭರ್ತಿ ಮಾಡೋಂಥದ್ದು ಇರ್ಬೋದು, ಈ ಥರ ಹಲವಾರು ಆಯಾಮಗಳಲ್ಲಿ ಇವತ್ತು ಕೆಲಸ ಮಾಡಿ ನಾನು ವಿಶೇಷವಾಗಿ ಹೇಳಂಥ ತಾತ್ಪರ್ಯ ಇಷ್ಟೇ, ಇವತ್ತಿಲ್ಲಿ ನಾವು ನಮ್ಮ ಮುಖಂಡರು, ನಮ್ಮೆಲ್ಲ ಪದಾಧಿಕಾರಿಗಳು ಮತಯಾಚನೆ ಮಾಡೋದು ನಾನು ಮಾಡಿದಂಥ ಕಾರ್ಯಗಳನ್ನು ಜನರ ಎದುರುಗಡೆ ಇಟ್ಟು, ನಮ್ಮ ಪದವೀಧರರ ಎದುರುಗಡೆ ಇಟ್ಟು ಇನ್ನೂ ಆ ಗುರಿಗಳನ್ನು ಮುಟ್ಟುವಲ್ಲಿ ಆ ಮಾಡಿದಂಥ ಕಾರ್ಯವನ್ನು ಹೆಚ್ಚಿನ ರೀತಿಯಲ್ಲಿ ಬೆಂಬಲಿಸ್ರಿ ಮತ್ತು ಆ ಗುರಿಯನ್ನು ಮುಟ್ಲಿಕ್ಕೆ, ಸಾಧಿಸಲಿಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ಮೊದಲೇ ಪ್ರಾಶಸ್ತ್ಯ ಮತ ನೀಡ್ರಿ ಅನ್ನೋಂಥದ್ದು ಅಪೀಲ್ ಮಾಡ್ಕೊಳ್ಳಿಕ್ಕೆ ಇವತ್ತಿದ್ದೀವಿ. ಅಂದರೆ ನಾವು ಬೇರೆಯವ್ರ ಥರ ಚುನಾವಣೆಯಲ್ಲಿ ಮತಯಾಚನೆ ಮಾಡಿ ಗೆದ್ದು ನಾನು ಏನೇನೋ ಮಾಡ್ತೀನಿ ಅಂತ ಬಣ್ಣದ ಮಾತು ಹೇಳಲಿಕ್ಕೆ ಇವತ್ತಿಲ್ಲಿ ನಿಂತಿಲ್ಲ. ಮಾಡಿದಂಥ ಕಾರ್ಯಗಳನ್ನು ಎದುರಿಟ್ಟಿದ್ದೀವಿ. ಇವತ್ತು ಭಾಳ ನಾನು ಯಾಕೆ ಪವಿತ್ರ ಕ್ಷೇತ್ರ ಅಂತಿದ್ದೀನಿ ಅಂತಂದರೆ, ಇವತ್ತು ನಾವು ನೋಡಿದ್ದೀವಿ, ಉದಾಹರಣೆಗಾಗಿ ನಮ್ಮ ಕಾನೂನು ಮಂತ್ರಿ HK Patil ಇವತ್ತು ಅವರು ಇವತ್ತು ಈ ಕ್ಷೇತ್ರಕ್ಕೆ ಸಿಕ್ಕಂಥ 371J ಈ ನೇಮಕಾತಿಗಳನ್ನು ತಡೆ ಹಿಡಿಯುವಂಥ ಹುನ್ನಾರ ನಡೀತಾ ಇದೆ. ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ, ಇಲ್ಲ ಇದು ನಿಲ್ಲಿಸಬೇಕು, ರಾಜ್ಯದ ಇತರ ಪ್ರದೇಶದ ನಾಗರಿಕರಿಗೆ ಅನ್ಯಾಯ ಆಗ್ತದಂತೆ. ನಾವು ಕೇಳ್ತೀವಿ, ಇವತ್ತು ಸಂವಿಧಾನದ ಅಡಿಯಲ್ಲಿ ಸಿಕ್ಕಂಥ ಈ ಹಕ್ಕನ್ನು ಯಾರಿಗೆ ತಡೆಯುವಂಥ ಹಕ್ಕಿಲ್ಲ.
ಅವ್ರು ತಿಳ್ಕೊಳ್ಳಿ. ನಮ್ಮ ಭಾಗದ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ನಮ್ಮ ಭಾಗದ ಯುವಕರಿಗೆ ಸಿಗಂಥ ಸೌಲಭ್ಯಗಳನ್ನ ಸಿಗೋಲ್ಲಿ ಅಡೆತಡೆ ಮಾಡಬೇಡ್ರಿ, ದಯವಿಟ್ಟು ಅಡೆತಡೆ ಮಾಡಬೇಡ್ರಿ. ಇವತ್ತು ಇನ್ನೊಂದು ಕಡೆ ನಿನ್ನೆ ಒಂದು ಸುದ್ದಿ ಬಂತು, ಯಾವುದೋ ಒಂದು ಸಂಘಟನೆಯವರಂತೆ ಬೆಂಗಳೂರಿನಲ್ಲಿ ಅವ್ರದ್ದು ಹೋರಾಟನ ಹಸಿರು ಪ್ರತಿಷ್ಠಾನ. ನಾನು ಅವರಲ್ಲಿ ಕೂಡ ಕಳಕಳಿ ವಿನಂತಿ ಮಾಡ್ಕೋತೀನಿ, ಇದು ಯಾರಿಗೂ ನಾವು ಅನ್ಯಾಯ ಮಾಡ್ತಾ ಇಲ್ಲ. ನಮ್ಮ ಪಾಡಿಗೆ ನಾವು ಇವತ್ತು ಸಿಕ್ಕಂಥ ನಮ್ಮ ಎಲ್ಲ ನಾಗರಿಕರ ಹಿರಿಯರ, ಇವತ್ತು ದಿವಂಗತ ವೈಜನಾಥ್ ಪಾಟೀಲರನ್ನು ಕೂಡ ನಾವು ನೆನೆಸ್ಕೊಳ್ಬೇಕು. ಎಲ್ಲರ ಹೋರಾಟ ಫಲಶ್ರುತಿ ಇವತ್ತು ನಮಗೆ ಈ ಸೌಲಭ್ಯ ಸಿಕ್ತು. ನಾವು ನಮ್ಮ ಪಾಡಿಗೆ ನಾವು ನಮ್ಮ ಜೀವನ ಹಸನು ಮಾಡ್ಕೋತಾ ಇದ್ದೀವಿ, ಪ್ರಾದೇಶಿಕ ಸಮತೋಲನೆ ನಿವಾರಣೆ ಮಾಡ್ಕೋತಾ ಇದ್ದೀವಿ. ಆದರೆ ಇವತ್ತು ಇವ್ರು ಯಾಕೆ ಹೆಂಗೆ ಕುಂತರು? ನನಗೆ ಇದರಲ್ಲಿ ನೇರವಾಗಿ ಸರ್ಕಾರದ Congress ಪಕ್ಷದ ನೇರವಾದಂಥ ಹುನ್ನಾರ ಅಂತ ಅನಿಸ್ತಾ ಇದೆ.
ಸರ್, ಎಚ್ ಕೆ ಪಾಟೀಲ್ರು ಈ ಭಾಗದ ವಿರೋಧಿನೇ ಅದಾರ. ಮೊದಲು ಅವರ ಕಮಿಟಿ chairman ಹಾ.
ನಾವು ಅಂದೀವಿ HK ಹಟಾವ್ HK ಬಚಾವ್ ಅಂತ. ನಾನು ಸದನದಲ್ಲಿ ಘೋಷಣೆ ಮಾಡ್ತಾ ಇದ್ದೀವಿ, HK ಹಟಾವ್ HK ಬಚಾವ್.